ಬನ್ನಿ, ಮುಳ್ಳು ಸೌತೆಕಾಯಿ ತಿನ್ನೋಣ ಬನ್ನಿ. ಇದು ಮಲೆನಾಡಿನ ಸ್ವಾದಿಷ್ಟವಾದಂಥ ತರಕಾರಿ. ಇದು ಎಳತಾಗೇ ಇರುತ್ತೆ, ಇದು ಬಲಿಯೋದಿಲ್ಲ. ಇದನ್ನು ಎಳೆ ಹಸಿ ತರಕಾರಿಯಾಗಿ ತಿನ್ನೋದಕ್ಕೆ ಬಲು ರುಚಿ. ಇದು ಸಾಸಿವೆ ಇತ್ಯಾದಿ ಮಾಡ್ತಾರೆ. ನಮ್ಮ ಶಂಭುರಾಮನಿಗೆ ಕೂಡ ಭಾಳ ಇಷ್ಟ ಸೌತೆಕಾಯಿ. ಎಳೆ ಸೌತೆಕಾಯಿ ಈ ಮುಂಗಾರು ಮಳೆ ಮುಕ್ತಾಯ, ಭೂಮಿ ಹುಣ್ಣಿಮೆ, ಚೌತಿ ಈ ಸಂದರ್ಭದಲ್ಲಿ ಬೇಲಿ ಸಾಲಿನಲ್ಲಿ ಅದಾಗೇ ಬೀಜಗಳಾಗಿ ಚಿಗುರುವಂಥ ಕಾಲ ಇತ್ತು. ಅದನ್ನು ತಂದು ತೊಳೆದು ಸೀಳಿ ಉಪ್ಪು ಮತ್ತು ಚೂರು ಮೆಣಸಿನಕಾಯಿ ಅಂತೇನು ಹೇಳ್ತೀವಲ್ಲ ನಾವು ಮಲೆನಾಡಿನ ಅತಿ ಖಾರದ ಮೆಣಸು ಕುಟ್ಟಿ ಹಚ್ಚಿ ಅದನ್ನು ತಿನ್ನುವಂಥದ್ದು ಒಂದು ಕ್ರಮ. ಇದರಲ್ಲಿ ಸಾಸಿವೆ ಇತ್ಯಾದಿ ಮಾಡ್ತಾರೆ. ಆದರೆ ಹಸಿ ಹಸಿಯಾಗಿ ಉಪ್ಪು, ಹಸಿಮೆಣಸು, ಚೂರು ಮೆಣಸು, ಬೇರೆ ಬೇರೆ ಹುಳಿಗಳನ್ನೆಲ್ಲ ಹಾಕಿ ತಿನ್ನೋದಕ್ಕೆ ಭಾಳ ರುಚಿಕರ ಇದು. ಹಾಗಾಗಿ ಇದಕ್ಕೆ ಬೇಡಿಕೆ ಜಾಸ್ತಿ. ಈಗ ಇದರ ಬೀಜವನ್ನು ಸಂಸ್ಕರಿಸಿ ಇದನ್ನು ಬೆಳೆಯುವಂಥ ರೈತರು ಕೂಡ ಹೆಚ್ಚಾಗಿದ್ದಾರೆ. ಆದರೆ ಅದಾಗಿಯೇ ಅದು ಬೀಜ ಪ್ರಸಾರ ಮಾಡಿ ಬೇಲಿ ಸಾಲಿನಲ್ಲಿ ಏನು ಬರ್ತಿತ್ತಲ್ಲ ಆ ರುಚಿ ಇದಕ್ಕೆ ಕಡಿಮೆ. ಇದು ಮುಳ್ಳು ಸೌತೆಕಾಯಿಯ ಕಾಲ. ಹಾಗಾಗಿ ಮುಳ್ಳು ಸೌತೆಕಾಯಿ ನಾನು ತಗೊಂಡು ಕಟ್ ಮಾಡ್ತೀನಿ ಅಂದ ತಕ್ಷಣ ನಮ್ಮ ಶಂಭುರಾಮ ಎಲ್ಲಿದ್ದರೂ ಅಲ್ಲಿ ಹಾಜರು, ಅವನಿಗೂ ಬೇಕು. ಹಾಗಾಗಿ ಅವನಿಗೆ ಕೊಟ್ಟು ನಾನು ತಿಂತೀನಿ. ಇದು ಭಾಳ ರುಚಿಕರ. ಇದರಲ್ಲೇ ಬೇರೆ ಬೇರೆ ತಳಿಗಳ ಸೌತೆಗಿದೆ, ಆದರೆ ಮುಳ್ಳು ಸೌತೆ ತಳಿಯಷ್ಟು ರುಚಿ ಬೇರೆ ಯಾವುದೇ ಸೌತೆಗೂ ಅದು ಬರಲ್ಲ. ಇದು ಭೂಮಿ ಹುಣ್ಣಿಮೆಯಲ್ಲಿ ಸೌತೆ ಕಡುಬು ಕೂಡ ಪ್ರಸಿದ್ಧ.